KN Rajanna ಒಂದು ಸ್ಫೋಟಕವಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಬಾಂಬ್ ಸಿಡಿಸಿದ್ದಾರೆ. Siddaramaiah ಅವರು ಜೆ ಡಿ ಎಸ್ನಿಂದ ಹೊರಗೆ ಬಂದಾಗಿನಿಂದ, ಜೆ ಡಿ ಎಸ್ನಿಂದ ಅವರು ಹೊರಗೆ ಬರಲಿಲ್ಲ, ದೇವೇಗೌಡರನ್ನು ಅವರನ್ನು ಅಕ್ಷರಶಃ ಹೊರಗೆ ತಳ್ಳಿದ್ರು. ಕಾರಣ ಏನಂದರೆ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರ ಪರವಾಗಿ ಧ್ವನಿ ಎತ್ತಿದ ಘೋರ ತಪ್ಪಿಗೆ ಮೇಲ್ವರ್ಗದ ನಾಯಕ ಎಚ್ ಡಿ ದೇವೇಗೌಡರು Siddaramaiah ಅವರನ್ನು ಅಕ್ಷರಶಃ ಹೊರಗಡೆ ತಳ್ಳಿದ್ರು, ಸಸ್ಪೆಂಡ್ ಮಾಡಿದ್ರು. ಅವರು ಕಾಂಗ್ರೆಸ್ಗೆ ಬರ್ತಾರೆ. ಕಾಂಗ್ರೆಸ್ಗೆ ಬಂದಾಗಿನಿಂದ ಇಲ್ಲಿಯ ತನಕ ಕೂಡ Siddaramaiah ಅವರನ್ನು ಹಣಿಯೋದಕ್ಕೆ, Siddaramaiah ಅವರನ್ನು ಸೋಲ್ಸೋದಕ್ಕೆ, Siddaramaiah ಅವರನ್ನು ರಾಜಕೀಯವಾಗಿ ಸಮಾಧಿ ಮಾಡಲಿಕ್ಕೆ ಕಾಂಗ್ರೆಸ್ನ ಕೆಲ ನಾಯಕರು, ಮಹಾನಾಯಕರು ಪ್ಲಾನ್ ಮಾಡಿದ್ದಾರೆ. ಆ ಸಂಚಿನ ಕಾರಣಕ್ಕೇನೆ ಒಂದು ಸಲ ಎರಡು ಸಾವಿರದ ಹದಿಮೂರರ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಎರಡೆರಡು ಕಡೆ ಸ್ಪರ್ಧಿಸುವಂತಹ ಒಂದು ಪ್ಲಾನ್ ಮಾಡ್ಕೋಬೇಕಾಯಿತು. ವಿಶೇಷ ಅಂದರೆ ಎರಡು ಸಾವಿರದ ಆರರಲ್ಲಿ ಕೇವಲ ಅವತ್ತಿಗೆ ಅವರಿಗೆ ಬಹುದೊಡ್ಡ ವಿರೋಧಿಗಳಾಗಿದ್ದಂತಹ ರಾಜಕೀಯ ವಿರೋಧಿಗಳು ದೇವೇಗೌಡರು, ಕುಮಾರಸ್ವಾಮಿ ಮತ್ತು ಜೊತೆಯಲ್ಲಿಂತಹ ಅವತ್ತಿನ ಯಡಿಯೂರಪ್ಪ ಅವರು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಅವರನ್ನು ಸೋಲಿಸೋದಕ್ಕೆ ಪಣ ತಟ್ಟಿದ್ರು. ಇಡೀ ಸರ್ಕಾರ ಬಂದು ಅಲ್ಲೂ ಕೂತಿತ್ತು. ಆಗಲೂ ಕೂಡ ಕಾಂಗ್ರೆಸ್ನ ನಾಯಕ, ಮಹಾನಾಯಕ ಅಲ್ಲಿ ಕೈ ಜೋಡಿಸಿದ್ರು ಅನ್ನುವಂತಹ ಒಂದು ಸ್ಫೋಟಕ ಹಿನ್ನೆಲೆಯನ್ನ ಕನ್ನಡದ ಖಾಸಗಿ ವಾಹಿನಿಗೆ ಕೊಟ್ಟಂತಹ ಒಂದು ಸಂದರ್ಶನದಲ್ಲಿ ರಾಜಣ್ಣ ಅವರು ಹೇಳಿರುವಂಥದ್ದು. ಇನ್ನೂ ಮುಖ್ಯವಾದ ವಿಚಾರ, ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಕಡೆ ಚಾಮುಂಡೇಶ್ವರಿ, ಮತ್ತೊಂದು ಕಡೆ ಬಾದಾಮಿ, ಎರಡು ಕಡೆ ಸ್ಪರ್ಧೆ ಮಾಡೋದಕ್ಕೂ ಕಾರಣ ಆಗಿದ್ದು ಅವತ್ತಿಗೆ ಅವರಿಗೆ ಗುಪ್ತಚರ ಇಲಾಖೆ ಕೊಟ್ಟಂತಹ ಮಾಹಿತಿಯ ಮೇರೆಗೆ ಅವರು ಎರಡು ಕಡೆ ಸ್ಪರ್ಧೆ ಮಾಡಿದ್ರು. ಒಂದು ಕಡೆ ಸುಮಾರು ಇಪ್ಪತ್ತು ಕೋಟಿ, ಮತ್ತೊಂದು ಕಡೆ ಐದು ಕೋಟಿಗಳನ್ನು ಒಬ್ಬ ಮಹಾನಾಯಕ ಖರ್ಚು ಮಾಡಿದ್ದರು. ಇಪ್ಪತ್ತು ಕೋಟಿಯ ಲೆಕ್ಕವನ್ನು ಸ್ಥಳೀಯ ಕಾಂಗ್ರೆಸ್ನ ನಾಯಕರು, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ನಾಯಕರು ಈಗ ಚರ್ಚೆ ಮಾಡ್ತಿದ್ದಾರೆ. ಆದರೆ ಬಾದಾಮಿಯ ಲೆಕ್ಕವನ್ನು ಖುದ್ದು KN Rajanna ಅವರು ಕೊಟ್ಟಿದ್ದಾರೆ. Siddaramaiah ಅವರು ಎಂತಹ ಅದೃಷ್ಟವಂತ ಅಂದರೆ, ಯಾರೇನೇ ಮಾಡಿದ್ರೂ ಕೂಡ ಅದು ಅವರಿಗೆ ತಟ್ಟುತ್ತಿಲ್ಲ, ಅವರಿಗೆ ಗೆಲುವು ಸಿಗ್ತಿದೆ. ಅವತ್ತು ಬಾದಾಮಿಯಲ್ಲೂ ಕೂಡ Siddaramaiah ಅವರ ಪ್ರತಿಸ್ಪರ್ಧಿಯ ಪಾಳೆಯ ಸುಮಾರು ಎರಡು ಸಾವಿರ ಪೋಸ್ಟಲ್ ಬ್ಯಾಲೆಟ್ಗಳನ್ನು ಸಂಗ್ರಹಿಸಿತ್ತು. ಅದನ್ನು ಒಂದು ಖಾಸಗಿ ಹೋಟೆಲ್ನಲ್ಲಿ ಇಟ್ಟುಕೊಂಡು ಸೀಲ್ ಮಾಡ್ತಿತ್ತು. ಆಗ ಪೊಲೀಸರು ಬಂದು ರೇಡ್ ಮಾಡಿದ್ರು, ಅಷ್ಟು ಓಟ್ಗಳನ್ನು ತಗೊಬಂದರು. ಇಲ್ಲಾಂದರೆ ಅಲ್ಲೂ ಕೂಡ, ಯಾಕಂದರೆ ಸಾವಿರದ ಒಂಬೈನೂರ ಅರವತ್ತು ಸಾವಿರದ ಆರುನೂರ ತೊಂಬತ್ತಾರು ಮತಗಳ ಅಂತರದಿಂದ ಮಾತ್ರ ಬಾದಾಮಿಯಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗಿದ್ದು. ಅದಕ್ಕೂ ಕಾರಣ ಕಾಂಗ್ರೆಸ್ನಲ್ಲೂ ಇದ್ದಂತಹ ಕೆಲ ನಾಯಕರು ಮತ್ತು ಮಹಾನಾಯಕ ಫಂಡಿಂಗ್ ಮಾಡಿದ್ರು ವಿಪಕ್ಷದವರಿಗೆ, ಅಲ್ಲಿನ Siddaramaiah ಅವರ ಪ್ರತಿಸ್ಪರ್ಧಿಗೆ ಅನ್ನುವಂತಹ ಲೆಕ್ಕವನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ಎರಡು ಸಾವಿರದ ಆರರಿಂದ, ಯಾಕಂದರೆ ಎರಡು ಸಾವಿರದ ಆರರಲ್ಲಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ ನಡೆದಂತಹ ಉಪಚುನಾವಣೆಯಲ್ಲಿ ಕೇವಲ ಇನ್ನೂರ ಐವತ್ತೇಳು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ರು. ಅದು ಬಹುದೊಡ್ಡ ಪ್ರಾಸದಾಯಕ ಗೆಲುವಾಗಿತ್ತು. ಅವತ್ತು Siddaramaiah ರು ಫಸ್ಟ್ ಟೈಮ್ ಕಣ್ಣೀರು ಹಾಕಿದ್ದನ್ನು ಮಾಧ್ಯಮಗಳು ಕೂಡ, ಕ್ಯಾಮ್ರಾಗಳು ಚಿತ್ರೀಕರಿಸಿದ್ವು. ಅದನ್ನು ಬಿಟ್ಟರೆ ಬಹಿರಂಗವಾಗಿ ಎಂದೂ ಕೂಡ ಅವರು ಕಣ್ಣೀರು ಹಾಕಲಿಲ್ಲ. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಎಂಟು, ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಕೂಡ ಕರ ಮತ್ತು ಕೈವಾಡ, ಸಂಚು, ಷಡ್ಯಂತ್ರ ಎಲ್ಲವೂ ಆಗಿತ್ತು. ಆ ಕಾರಣಕ್ಕೋಸ್ಕರನೇ ಕನ್ನಡ ಭಾಷೆ ಬಾರದ, ದಕ್ಷಿಣದ ಯಾವ ಭಾಷೆಯೂ ಗೊತ್ತಿರದ ಸುಮಾರು ಎರಡು ಸಾವಿರ ಜನ ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾನದ ಹಿಂದೆ ಸುಮಾರು ಹದಿನೈದು ದಿನಗಳಿಗೆ ಮುಂಚೆ ರಿಸಲ್ಟ್ ಬಂದ ಮೇಲೆ ಎರಡು ದಿನ ಓಡಾಡ್ತಾ ಇದ್ರು ಅನ್ನುವಂಥದ್ದನ್ನು ಕೂಡ ಅವತ್ತಿನ ಮಾಧ್ಯಮಗಳು ಸಾಕಷ್ಟು ಸಲ ಮೆನ್ಷನ್ ಮಾಡಿದ್ವು. ಅಲ್ಲಿಗೆ ರಾಜಣ್ಣ ಅವರು ಹೇಳ್ತಿರೋ ಧಾಟಿ ನೋಡಿದ್ರೆ Siddaramaiah ಅವರಿಗೆ ಕಾಂಗ್ರೆಸ್ನಲ್ಲಿ ಯಾವುದೇ ಕಾರಣಕ್ಕೂ ಅವರು ಗೆಲ್ಲಬಾರ್ದು, ಗೆದ್ದರೆ ಅವರ ವರ್ಚಸ್ಸು ಮತ್ತು ಅವರ ಲೀಡರ್ಶಿಪ್ ಕ್ವಾಲಿಟಿಗೆ, ಅವರ ಮಾಸ್ ಲೀಡರ್ಶಿಪ್ಗೆ ಅವ್ರಿಗೆ ಅತ್ಯುನ್ನತ ಸ್ಥಾನಗಳು ಸಿಕ್ಕೇ ಸಿಗುತ್ತೆ. ಅದು ಸಿಗಬಾರ್ದು ಅಂದರೆ ಜೊತೆಯಲ್ಲೇ ಇದ್ದು ಅವರನ್ನು ಸೋಲಿಸಬೇಕು ಅನ್ನುವ ಒಂದು ಷಡ್ಯಂತ್ರ ಪ್ರಯತ್ನ ಸಾಂಗವಾಗಿ ನಡೀತಾ ಬಂದಿದೆ. ಆದರೂ ಅವರು ಗೆದ್ದು ಎರಡು ಸಲ ಮುಖ್ಯಮಂತ್ರಿ ಆದರು ಅನ್ನೋದನ್ನು ಹೇಳಿದ್ದಾರೆ. ಇನ್ನೂ ಸೂಕ್ಷ್ಮ ವಿಚಾರ ಹೇಳಿರುವಂಥದ್ದು, Siddaramaiah ಅವರ ಹಣೆಗೆ ಕಟ್ಟಲಿಕ್ಕೆ, ಅವರನ್ನ ತಪ್ಪಿತಸ್ಥನನ್ನಾಗಿ ದೂಡಲಿಕ್ಕೆ ಇನ್ನೂ ಕೆಲವು ಕ್ಷೇತ್ರಗಳಲ್ಲಿ ಇದೇ ನಾಯಕರು, ಕಾಂಗ್ರೆಸ್ನ ಮಹಾನಾಯಕರು ಕೆಲವರು ಯಾರು ಅವರು ಅವತ್ತಿಗೆ ಮುಖ್ಯಮಂತ್ರಿ ಆಗಬಹುದಾದಂತಹ ಕೆಲ ನಾಯಕರ ಕ್ಷೇತ್ರಗಳಲ್ಲೂ ಕೂಡ ಇದೇ ಫಂಡ್ ಮಾಡಿ ಸೋಲಿಸಿದ್ದಾರೆ ಅನ್ನುವಂತಹ ಚರ್ಚೆಗಳು ಈಗ ನಡೀತಿರುವಂಥದ್ದು ಎರಡು ಸಾವಿರದ ಹದಿಮೂರರಲ್ಲಿ ಅಥವಾ ಎರಡು ಸಾವಿರದ ಹದಿನೆಂಟರಲ್ಲಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಯಾಕಂದರೆ ಎರಡು ಸಾವಿರದ ಹದಿನೆಂಟರಲ್ಲೂ ಕೂಡ ಕ್ಲಿಯರ್ ಮೆಜಾರಿಟಿ ಬಂದರೆ ಮತ್ತೆ Siddaramaiah ಮುಖ್ಯಮಂತ್ರಿ ಆಗ್ತಾರೆ. ಅದೇ ಅತಂತ್ರ ಸ್ಥಿತಿ ನಿರ್ಮಾಣ ಆದರೆ ಜೆ ಡಿ ಎಸ್ ಜೊತೆಯಲ್ಲಿ ಮೈತ್ರಿ ಮಾಡಿಕೊಂಡ್ರೆ ಒಂದಷ್ಟು ತಿಂಗಳು ಜೆ ಡಿ ಎಸ್ ನಾಯಕರು, ಮತ್ತೊಂದಷ್ಟು ತಿಂಗಳು ಕಾಂಗ್ರೆಸ್ ನಾಯಕರು ಮುಖ್ಯಮಂತ್ರಿಗಳಾಗಬಹುದು. ಆಗ ನಮಗೆ ಅವಕಾಶ ಇರುತ್ತೆ ಅನ್ನೋ ಲೆಕ್ಕಾಚಾರಗಳಲ್ಲೇ ಕಾಂಗ್ರೆಸ್ನ ಕೆಲ ನಾಯಕರು, ಮಹಾನಾಯಕರು ಈ ಷಡ್ಯಂತ್ರವನ್ನು ಮಾಡಿರಬಹುದು, ಷಡ್ಯಂತ್ರ ಸಾರಿ ಅನ್ನುವಂತಹ ಚರ್ಚೆಗೆ ಈಗ KN Rajanna ಅವರ ಹೇಳಿಕೆ ಸಾಕ್ಷೀಕರಿಸ್ತಿದೆ. ವಿಶೇಷ ಅಂದರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಎರಡು ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಸೋಲು ಅನುಭವಿಸಬೇಕಾಯಿತು. ಅವತ್ತು ಮತ್ತೂ ಒಬ್ಬರು ಸೋಲು ಅನುಭವಿಸಬೇಕಾಗಿತ್ತು ಅನ್ನುವ ಧಾಟಿಯಲ್ಲಿ ರಾಜಣ್ಣ ಅವರು ಮಾತಾಡ್ತಿರೋದು ಅದು Siddaramaiah ಅವರು. ಸೊ Siddaramaiah ಮತ್ತು ಪರಮೇಶ್ವರ್ ಇಬ್ಬರನ್ನೂ ಕೂಡ ಅವತ್ತು ಸೋಲಿಸಿದ್ರೆ ಮತ್ತಿನ್ಯಾರು ಮುಖ್ಯಮಂತ್ರಿ ಆಗಬಹುದಿತ್ತು? ರಾಜಣ್ಣ ಅವರು ನೇರವಾಗಿ ಗುರು ಇಡ್ತಿರುವಂಥದ್ದು ಯಾರ ಕಡೆ ಅಂದರೆ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ನಾಯಕರನ್ನೇ ಟಾರ್ಗೆಟ್ ಮಾಡಿದ್ರ ರಾಜಣ್ಣ ಅವರ ಈ ಹೇಳಿಕೆ ಬಗ್ಗೆ ಮತ್ತು ವಾಸ್ತವವಾಗಿ ಕಾಣ್ತಿರುವಂತಹ ಆ ಅಂಕಿಅಂಶಗಳ ಬಗ್ಗೆ, ರಿಸಲ್ಟ್ನ ಅಂಕಿಅಂಶಗಳ ಬಗ್ಗೆ ನೀವೇನಂತೀರ? ಅಹಿಂದ ನಾಯಕರನ್ನ ಈ ರೀತಿ ಹೊಂಚು ಮಾಡಿ ಸಂಚು ಹಾಕಿ ಸೋಲಿಸಿಬಿಟ್ರೆ ರಾಜಕೀಯವಾಗಿ ಭವಿಷ್ಯದಲ್ಲಿ ಮೇಲ್ವರ್ಗದ ಕೆಲ ನಾಯಕರು, ಮಹಾನ್ ನಾಯಕರು ಅತ್ಯುನ್ನತ ಸ್ಥಾನದಲ್ಲಿ ಕೂರ್ಲಿಕ್ಕಾಗತ್ತಾ? ಅಥವಾ ಸ್ವಾಭಿಮಾನ ಇರಬಹುದಾದಂತಹ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಜಾಗೃತರಾಗೋದಿಲ್ವಾ? ಕಮೆಂಟ್ ಮಾಡಿ.